ಬ್ರಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆಯ ವಿರುದ್ಧ ಶಾಸಕ ಬೆಲ್ದಾಳೆ ಕಿಡಿಕಾರಿದ್ದಾರೆ. ಹೌದು, ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಗತ್ಯ ಔಷಧಗಳ ಸಂಗ್ರಹ ಇರಬೇಕು. ಇನ್ನು ಹುಚ್ಚು ನಾಯಿ ಹಾವು ಕಡಿತಕ್ಕೆ ನೀಡುವಂತ ಇಂಜೆಕ್ಷನ್ ಯಾವಾಗಲೂ ಲಭ್ಯ ಇರಬೇಕು. ಇನ್ನು ಸರ್ಕಾರಿ ಆಸ್ಪತ್ರೆ ಇರುವುದೇ ಬಡವರಿಗೋಸ್ಕರ. ಆದ್ರೆ ಮೊನ್ನೆ ರೇಬಿಸ್ ಇಮ್ಯುನೋಗ್ಲೋಬಿನ್ ಇಂಜೆಕ್ಷನ್ ಇಲ್ವೆಂದು ಹೇಳಿದಾರಂತೆ. ಸೊ ಹೀಗಾಗಿ ಬ್ರಿಮ್ಸ್ ಆಸ್ಪತ್ರೆ ಕಟ್ಟಿದಾಗಿನಿಂದ ಇದೇ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಖುದ್ದು ಜಿಲ್ಲಾಧಿಕಾರಿಗಳು ಬಂದರೂ ಸಹ ಇಲ್ಲಿ ಯಾವುದೇ ಕೂಡ ಕ್ರಮ ಆಗಿಲ್ಲ. ಇನ್ನು ಬೀದರ್ನಲ್ಲಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯಿಸಿ, ಇನ್ನು ಹುಚ್ಚು ನಾಯಿ ಕಡಿತದಿಂದ ಗಾಯಗೊಂಡ ಬಾಲಕನನ್ನ ಭೇಟಿಯಾದ ಬೆಲ್ದಾಳೆ ಈ ವಿಷಯಕ್ಕೆ ಕುರಿತಂತೆ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಆಗಸ್ಟ್ ಆರರಂದು ಹುಚ್ಚುನಾಯಿ ಕಡಿತಕ್ಕೊಳಗಾಗಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಇಲ್ಲದೆ ಪರದಾಡಿದಂತ ಬಾಲಕನ ಆರೋಗ್ಯವನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ವಿಚಾರಿಸಿದ್ರು. ನಿನ್ನೆ ಸಂಜೆ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಶಾಸಕರು ಭೇಟಿ ನೀಡಿ ಮಗುವಿನ ಆರೋಗ್ಯ ಕೂಡ ವಿಚಾರಣೆ ಮಾಡಿದ್ದಾರೆ. ಇನ್ನು ಈ ವೇಳೆ ಮಗನಿಗೆ ಉತ್ತಮ ಚಿಕಿತ್ಸೆ ಕೊಡೋಕೆ ಹೇಳಿ ಎಂದು ಶಾಸಕರ ಎದುರು ಆ ಮಗುವಿನ ತಾಯಿ ಅಳಲನ್ನ ತೋಡ್ಕೊಂಡ್ರು. ಇನ್ನು ತುರ್ತು ಸಂದರ್ಭದಲ್ಲಿ ಸಿಗಬೇಕಾದಂತ ಇಂಜೆಕ್ಷನ್ ಸಿಗದಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದಂತ ಶಾಸಕರು ಆಸ್ಪತ್ರೆಯಲ್ಲಿ ಮೂಲಭೂತವಾಗಿ ಅವಶ್ಯವಿರುವಂತಹ ಔಷಧಿಗಳ ಕೊರತೆ ಆಗದಂತೆ ನಿಗಾವಹಿಸಿ ಬಡ ರೋಗಿಗಳಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವಂತೆ ಬ್ರಿಮ್ಸ್ ನಿರ್ದೇಶಕರಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ.
ನಮ್ಮ ವಿಧಾನಸಭಾ ಕ್ಷೇತ್ರ ಮನ್ನೆಕೆಳಿ ಗ್ರಾಮದಲ್ಲಿ ಸುಮಾರು ನಾಲ್ಕೈದು ಮಕ್ಕಳಿಗೆ ನಾಯಿ ಕಡಿತ ಆಗಿದೆ. ಆ ತಕ್ಷಣ ಕೆಲವರು ಮೂವರಿಗೆ ಮನ್ನೆಕೆಳೆಯಲ್ಲಿ ಟ್ರೀಟ್ಮೆಂಟ್ ಕೊಡಲಾಯಿತು. ಕೆಲವು ಇನ್ನೂ ಇಬ್ಬರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ರವಾನೆ ಮಾಡಿದ್ರು. ಅವಾಗ ನಾನು ಬೀದರ್ಲಿಂದ ಹೊರಗಡೆ ಇದ್ದೆ. ಆ ತಕ್ಷಣ, ಯಾಕಂದರೆ ಇಲ್ಲಿ ಎಂಟಿ ಯಾವುದೇ ಒಂದು ಆಸ್ಪತ್ರೆ ಪಿ ಎಚ್ ಸಿ ಇರಲಿ, ಸಿ ಎಚ್ ಸಿ ಇರಲಿ, ಸರ್ಕಾರಿ ಆಸ್ಪತ್ರೆ ಇರಲಿ, ಆ್ಯಂಟಿ ರೇಬಿಸ್ ಆಗಲಿ, ಆ್ಯಂಟಿ ಸ್ನೇಕ್ ಇಂಜೆಕ್ಷನ್ಸ್ ಯಾವಾಗಲೂ ತಕ್ಷಣ ಅವೈಲೇಬಲ್ ಇರಬೇಕು. ಇವೆರಡು basic needed injections, T T ಆಗಲಿ, ಇವೆಲ್ಲ ದಿನನಿತ್ಯ ಏನು ಅನಾಹುತ ಆಗ್ತಾವೆ ಜನರ ಮೇಲೆ, ತಕ್ಷಣ ಕೊಡುವಂಥ ಇಂಜೆಕ್ಷನ್ಗಳು ಇವೇ ಇಲ್ಲ ಅಂತ ನಾವು ವಾಟ್ಸಪ್ ಮಾಡಿದ ತಕ್ಷಣ ನಮ್ಮ ಪಿ ಎ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಕಿದೆ. ಅವರು ತಕ್ಷಣ ಬಂದು ಇಲ್ಲಿನ ಆ್ಯಕ್ಷನ್ ತೊಗೋತೀನಂತ ಏನೇನೋ ಅವರೆಲ್ಲ ನೋಡಿ ಪಾಪ ನೋಡಿ ಹೋಗಿದ್ದಾರೆ. ಅದನ್ನು ಕೂಡ ಮಾತಾಡಿದ್ರು, ಈ ಥರ ಆಗಿದೆ, ಅದು ತಪ್ಪಾಗಿದೆ, ಹಿಂಗೆ ಆಗಬಾರ್ದಿತ್ತು, ಇದೆಲ್ಲ ಬೇಸಿಕ್ ನೀಡಿದೆ, ನನಗೆ ಮನಸ್ಸಿಗೂ ಭಾಳ ನೋವಾಗಿದೆ ಅಂತ ಹೇಳ್ತಾಯಿದ್ರು. ಅದೇ ಹೊರಗಿಂದು ಹೊರಗಡೆ ಮೆಡಿಸಿನ್ ಬರ್ಕೊಟ್ಟಿದ್ರು, ನಾನು ವಾಟ್ಸಪ್ ಬಂತದು ಆ ರಿಸಿಪ್ಟು ನಾನು ಕೂಡ ಹಾಕಿದೆ. ಬಟ್ ಇಲ್ಲಿ ಕೇಳಿದ ನಾವು ಡಿಸ್ಟ್ರಿಕ್ಟ್ ಸರ್ಜನ್ ಅವರು, ನಮ್ಮ ಡೈರೆಕ್ಟರ್ ಅವರು ಇಲ್ಲೇ ಇತ್ತು, ಹೌಸ್ ಸರ್ಜನ್ ಅವರು ತಪ್ಪಾಗಿ ಬರೆದಿದ್ದಾರೆ, ಅವ್ರಿಗೆ ಗೊತ್ತಾಗಿಲ್ಲ ಅಂತ. ಅದಕ್ಕೆ ಹೌಸ್ ಸರ್ಜನ್ ಅವರು ಮೊದಲೇ ಪಿ ಜಿ ಆಗಲಿ ಮೊದಲು ಕಲಿಯೋ ಹೊತ್ತಿಗೆ ತಪ್ಪು ಮಾಡಿದ್ರೆ ಮುಂದೆ ಪರ್ಮನೆಂಟ್ ಡಾಕ್ಟ್ರಾಗಿ ಪ್ರಾಕ್ಟೀಸ್ ಮಾಡೋ ಹೊತ್ತಿಗೆ ಯಾವ ಥರ ಮಾಡ್ತಾರೆ? ಅದನ್ನು ನಾನು ಬ್ರಿಮ್ಸ್ ಡೈರೆಕ್ಟರ್ ಅವರಿಗೆ, ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ಹೇಳಿದೆ. ಭಾಳ ಈಗ ತರುಣ್ ರೆಡ್ಡಿ ಅಂತ ಈಗೇನು ಪಾಪ ಭಾಳ ಡೀಪ್ ಇಂಜುರಿ ಆಗಿದೆ ಆ ಫೇಸಿಗೆ. ಅವು ಇನ್ನೂ ಒಂದು ಎಂಟತ್ತು ದಿವಸ ಇಲ್ಲಿ ಇರ್ಬೇಕಂತ ವೈದ್ಯರು ಹೇಳಿದ್ದಾರೆ. ಇನ್ನಿತರ ಬೇರೆ ಬೇರೆ ಪೇಷಂಟ್ಗಳು ಇಲ್ಲಿ ಭಾಳಷ್ಟು ಕಡು ಬಡವರಿಗೆ ಆಸ್ ಸರ್ಕಾರಿ ಆಸ್ಪತ್ರೆಗೆ ಯಾಕೆ ಬರ್ತಾರಂದರೆ ಭಾಳ ಕಡು ಬಡವರು ಬರ್ತಾರೆ. ಯಾರಿಗೆ ಹಣ ಕೊಡುವಂಥ ಕೆಪಾಸಿಟಿ ಇರಲ್ಲ, ಅವರಷ್ಟೇ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಹತ್ತದಲ್ಲಿ ಬೇಸಿಕ್ ನೀಡು ಸರ್ಕಾರಿ ಆಸ್ಪತ್ರೆ ಮತ್ತು ವಲಯ ಮಟ್ಟದಲ್ಲಿ ಹೋಬಳಿ ಮಟ್ಟದ ಆಸ್ಪತ್ರೆಗಳು ಬೇಸಿಕ್ ನೀಡ್ ಫುಲ್ಫಿಲ್ ಮಾಡ್ಬೋದು. ಅದು ಆಗ್ತಾಯಿಲ್ಲ. ನಾನು ಮೊನ್ನೆ ಚಿಟಗುಪ್ಪ ಹೋಗಿದ್ದೆ, ಮೊನ್ನೆ ಕೆ ಡಿ ಪಿ ಮೀಟಿಂಗ್ನಲ್ಲಿ ಕೂಡ ಈ ಪ್ರಸ್ತಾಪ ಮಾಡಿದೆ. ಚಿಟಗುಪ್ಪದಲ್ಲಿ ಆಸ್ಪತ್ರೆಗೆ ನಾನು ಫಾರ್ಮಸಿಗೆ ಹೋದರೆ ಪೂರಿ ಫಾರ್ಮಸಿ ಖಾಲಿ. ನಾನು ಕೇಳಿದೆ ಡ್ಯೂಟಿ ಡಾಕ್ಟ್ರ್, ಏನಪ್ಪ ಹಿಂಗೇನು? ಇಲ್ಲ ಸರ್, ಮೂರು ತಿಂಗಳಾಯಿತು ಮ್ಯಾಲಿಂದ ನಮಗೆ ಡ್ರಗ್ ಲಾಜಿಸ್ಟಿಕ್ಸ್ಲಿಂದೆ ಔಷಧಗಳು ಬರ್ತಾ ಇಲ್ಲ ಅಂತ ಹೇಳಿದ್ರು. ಅದು ನಾನು ಕೂಡ ಮೊನ್ನೆ ಕೆ ಡಿ ಪಿಯಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಅವು ಜಿಲ್ಲಾ ಉಸ್ತುವಾರಿ ಸಚಿವರು ಇನ್ನೂ ಏನೋ ಟೆಂಡರ್ ಮಾಡಿದ್ದೀವಿ, ಇನ್ನೂ ಮೂರು ದಿನ ಬರ್ತಾ ಇದೆ, ಅದು ಆರ್ಡ್ರ್ ಕೊಟ್ಟಿದ್ದೀವಿ ಅಂತ ಅವರು ಕೂಡ ಸರಿಯಾಗಿ ಸಮಂಜಸವಾಗಿ ಉತ್ತರ ಕೊಡಲಿಲ್ಲ ಜನತೆಗೆ. ಯಾವುದೇ ನೀವು ಪಿ ಎಚ್ ಸಿಗೆ ಹೋಗ್ರಿ, ಮೆಡಿಸಿನ್ ಕೊರತೆ ಇದೆ. ಅವರು ಯೂಸರ್ ಚಾರ್ಜಸ್ ಆಗಲಿ ಮತ್ತು ಅವರು ಡೆವಲಪ್ಮೆಂಟು ಏನು ಪಿ ಎಚ್ ಸಿಲಿ ಇರುತ್ತೆ ಅದರಲ್ಲಿ ತೊಗೊಂತಾರೆ. ಅದು ಒಂದು ಲಕ್ಷ ಐವತ್ತು ಸಾವಿರ ಬರುತ್ತೆ. ಅದರಲ್ಲಿ ಏನು ಸಾಕಾಗ್ತದೆ? ಅದೇನೂ ಸಾಕಾಗಲ್ಲ. ಮಿನಿಮಮ್ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟರೆ ಒಂದು ಪಿ ಎಚ್ ಸಿಗೆ ಎಲ್ಲ ರಿಪೇರಿ ಆಗಲಿ, ಬೇರೆ ಬೇರೆ ಔಷಧಗಳು, ಎಮರ್ಜೆನ್ಸಿ ಔಷಧಗಳು ಪರ್ಚೇಸ್ ಮಾಡ್ಬೋದು. ಅದನ್ನು ಸರ್ಕಾರ ಹೆಚ್ಚಿನ ಸೌಲಭ್ಯ, ಹೆಚ್ಚಿನ ಹಣ ಕೊಡಲಿಕ್ಕೆ ಅದು ಇವರೆಲ್ಲ ಹಣ ಗ್ಯಾರಂಟಿಗೆ ಹಣ ಅಡ್ಜಸ್ಟ್ ಮಾಡೋದ್ರಾಗೆ ಇವರು ಈ ಸರ್ಕಾರದ ಕಾಲಹರಣ ಮಾಡ್ತಾಯಿದ್ದಾರೆ. ಅದಕ್ಕೆ ಬೇರೆ ಬೇರೆ ಬೇಸಿಕ್ ನೀಡ್ ಜನರಿಗೆ ಒಳ್ಳೇದಾದ ಏನು ಒಂದು ಕಡೆ ಜಾಸ್ತಿ ಕೊಡ್ತಾರೆ, ಒಂದು ಕಡೆ ಬೇರೆ ರೇಟ್ ಜಾಸ್ತಿ ಮಾಡ್ತಾರೆ. ಇದು ಪಾಪ ನಮ್ಮ ಬಡವರಿಗೆ ಅರ್ಥ ಆಗ್ತಾಯಿಲ್ಲ.
ಸರ್, ಅಲ್ಲ, ಇಂಥ ಟೈಮಲ್ಲಿ ಕೊರತೆ ಇದೆ, ಆದರೆ ಸರ್ಕಾರ ಜನೌಷಧ ಕೇಂದ್ರ ಬಂದ್ ಮಾಡಕ್ಕೆ ಹೊರಟಿದೆ ಅಲ್ಲ.
ನಾವು ಜನೌಷಧಿ ಕೇಂದ್ರ ಬಗ್ಗೆ ಮೊನ್ನೆ ನಾನು ಕೆ ಡಿ ಪಿಯಲ್ಲಿ ಮಾತಾಡಿದೆ. ಅವ್ರು ಹೈಕೋರ್ಟ್ ಆರ್ಡರ್ ಸ್ಟೇ ತಂದು ಅವ್ರು ತಂದಿದ್ದಾರೆ. ಈ ಡ್ರಗ್ ಇನ್ಸ್ಪೆಕ್ಟರ್ ಅವರಿಗೆ ದಿನನಿತ್ಯ ಅವ್ರಿಗೆ ಫೋನ್ ಮಾಡಿ ಟಾರ್ಚರ್ ಮಾಡೋಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರಂತ ಔಷಧಿ ಸಂಘದ ಅಧ್ಯಕ್ಷರ ಪದಾಧಿಕಾರಿಗಳು ಕಳೆದ ವಾರ ನನ್ನ ಕಚೇರಿಗೆ ಬಂದಿದ್ದರು. ಜನೌಷಧಿ ಕೇಂದ್ರ ನಾನೇ ನಾನು ಪ್ರಸ್ತಾಪ, ನಾನು ಒಂದು ಪೆಂಟೆಡೆಕ್ ಟ್ಯಾಬ್ಲೆಟ್ ತೊಲಿಕ್ಕೆ ಹೋದೆ. ಜನರಲ್ ಪೆಂಟೆಡೆಕ್ ಸಿಪ್ಲಾಗಲಿ ಬೇರೆ ಕಂಪ್ನಿ ಆದರೆ one one thirty one forty ರುಪೀಸಿಗೆ ಸಿಗ್ತದೆ. ಅಲ್ಲೇ ಹೋದರೆ ಜನೌಷಧಿ ಕೇಂದ್ರದಲ್ಲಿ ಟ್ವೆಂಟಿ ಏಯ್ಟ್ ರುಪೀಸ್ ಇದೆ. How much difference, ಎಷ್ಟು ರೇಟ್ ಡಿಫ್ರೆನ್ಸ್ ಇದೆ ನೋಡಿ, ಸುಮಾರು ಒಂದು ನೂರು ರೂಪಾಯಿ ಡಿಫ್ರೆನ್ಸ್ ಇದೆ. ಅಂದರೆ ಜಿಲ್ಲಾಧಿಕಾರಿ ಫೋನ್ ಮಾಡಿದ್ರು ಇಲ್ಲಿ ಬಂದಮೇಲೆ, ಇಲ್ಲ ನಾನು ಆರೇಳು ಜನರ ಮೇಲೆ ಶಿಸ್ತು ಕ್ರಮಕ್ಕೆ ಬರಿತಾ ಇದ್ದೀನಿ, ನಾನು ನೋಟ್ ಮಾಡಿದ್ದೀನಿ ಅವರೆಲ್ಲ ಜನರದ್ದು ಅಂತ ಹೇಳಿದ್ರು. ಅದು ಮೊನ್ನೆ ಹೇಳಿದ್ರು, ಮೊನ್ನೆ ನೈಟ್. ಇವತ್ತು ನಾನು ಕೇಳಿಲ್ಲ ಅವರಿಗೆ, ನಾಳೆ ಬೆಳಿಗ್ಗೆ ಕೇಳ್ತೀನಿ. ಯಾಕಂದರೆ ಯಾರು ತಪ್ಪು ಮಾಡ್ತಾರೆ ಶಿಕ್ಷೆ ಆದರೆ ಮತ್ತು ಮುಂದಿನ ಸಲ ಹೆದರಿಕೆ ಆಗ್ತದೆ, ಅಧಿಕಾರಿಗಳಾಗಲಿ, ಯಾವುದೇ ಒಂದು ಡಾಕ್ಟರ್ ಆಗಲಿ, ಯಾವುದೇ ಒಂದು ಸಿಬ್ಬಂದಿಗಾಗಲಿ.
ನಾವು ಏನೇ ಮಾಡಲಿಲ್ಲ, ಬಂದರಪ್ಪ ಡಿ ಸಿ ಅವ್ರು ಹೋದರು, ಬಂದರು ಎಮ್ ಎಲ್ ಎ ಅವ್ರು ಹೋದರು, ನಾಲ್ಕು ಚಾನಲ್ದವ್ರು ಬಂದರು, ಅವ್ರು ವಿಡಿಯೋ ತೊಗೊಂಡ್ರು, ನಮಗೇನಾಗ್ತದೆ ಅಂತ ಈ ಮನೋಭಾವನೆ ಎಲ್ಲರ ಹತ್ರ ಇದ್ರಂದರೆ ಏನು ಮಾಡಲಿಕ್ಕಾಗಲ್ಲ. ತಕ್ಷಣ ಅವ್ರ ಮೇಲೆ ಸಿಬ್ಬಂದಿಗಳು ಆ್ಯಕ್ಷನ್ ಆಗಬೇಕು, ಶಿಸ್ತು ಕ್ರಮ ಆಗ್ತಾಯಿಲ್ಲ.
ಶಿಸ್ತು ಕ್ರಮ ಆಗ್ತಾ ಇಲ್ಲ ಸರ್.
ಇದು ಅಂತಿಲ್ಲ, ದೊಡ್ಡ ದೊಡ್ಡ ಅನಾಹುತ ಆದರೆ ಆಗ್ತಾಯಿಲ್ಲ.
ಇಲ್ಲ, ಅಧಿಕಾರಿಗಳು ಜನಪ್ರತಿನಿಧಿಗಳು ಬಂದ ತಕ್ಷಣ ಬರುವಂಥ ಟ್ಯಾಬ್ಲೆಟು ಮೆಡಿಸಿನ್ಗಳು ಮೊದಲು ಜನ ಜನರು ಸಾಮಾನ್ಯರು ಬಂದಾಗ ಯಾಕಿರಲ್ಲ ಅಂತ ಜನರ ಪ್ರಶ್ನೆ.
ಅದೇ ಅತಿ ನೋವಿನ ಸಂಗತಿ ಆಸ್ಪತ್ರೆಗಳಲ್ಲಿ.
ಅಂದ್ರೆ ಇಲ್ಲ
ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಬಂದರೂ ಕೂಡ ಔಷಧಿ ಕೊಡುವಂಥ ವ್ಯವಸ್ಥೆ ಜಿಲ್ಲಾಡಳಿತ ಆಗಲಿ, ಇಲ್ಲಿನ ಆಸ್ಪತ್ರೆ ವ್ಯವಸ್ಥೆ ಮಾಡಬೇಕು.
ತಗೊಳ್ದೇ ಇರೋ ಕಾರಣ
ಕೇಳ್ರಿ, ಈ ಆಸ್ಪತ್ರೆ ಕಟ್ಟಾಗಿದೆ ನಡೆದನೇ ಒಂಥರ ಇದೆ. ಯಾಕಂದರೆ ಇಲ್ಲಿಂದ ಮೇನ್ ಏನು ಇಲ್ಲಿಂದ ಕಾಂಟ್ರಾಕ್ಟರ್ ಕಟ್ಟಿದರು, ಸುಮಾರು ಅವರೇ ಸರಿಯಾಗಿ ಇಲ್ಲಿಂದ ನಿರ್ವಹಣೆ ಮಾಡಿಲ್ಲ. ಮತ್ತು ಅವ್ರದ್ದು ಅವ್ರ ಮೇಲೆ ಆ್ಯಕ್ಷನ್ ಕೂಡ ಆಗಿದೆ, ಬ್ಲ್ಯಾಕ್ ಲಿಸ್ಟ್ ಮಾಡೋಕ್ಕೆ ಕೂಡ ಭಾಳಷ್ಟು ಪ್ರಸ್ತಾವನೆ ಆಗಿದೆ ಈ ಒಂದು ಕಾಂಟ್ರಾಕ್ಟರ್ ಮೇಲೆ. ಅದು ನೀವು ನೋಡಿರಿ, ಭಾಳ ನೀರು ಬಂತಂದರೆ ಅಂಡರ್ಗ್ರೌಂಡಲ್ಲಿ ನೀರಿರುತ್ತೆ ಇಲ್ಲಿ.
ಈಗ
ಉಸ್ತುವಾರಿ ಸಚಿವರು ಮತ್ತು ನಗರದ ಸ ಶಾಸಕರು ಸೀರಿಯಸ್ ಎಲ್ಲಿ ಇದ್ರು ಇಬ್ಬರ ಬಗ್ಗೆ, ಅವರಿಬ್ಬರು ಇದ್ರ ಬಗ್ಗೆ, ಹುಚ್ಚುನಾಯಿ ಬಗ್ಗೆ ನಾನು ಕಮಿಷ್ನರ್ ಅವರಿಗೆ, ರಹೀಮ್ ಖಾನ್ ಅವರಿಗೆ ಮೀಟಿಂಗಲ್ಲಿ ಹೇಳಿ ನಾನು, ಅದೊಂದು ಕೇಂದ್ರ ಸರ್ಕಾರದೊಂದು ನಗರೋತ್ಥಾನ ಮೀಟಿಂಗ್ ನನಗೆ ಕರೆದ್ರೆ ಅವತ್ತು ಹೇಳಿದೆ.
ಇಲ್ಲ ಮಳೆ
ಅವ್ರು ಅವತ್ತು ಹೇಳಿ ದೇಖೋ ಜಿ ವೋ ಕ್ಯಾ ಹೋತಾ ಅಂತಂದರು. ಕಮಿಷ್ನರಿಗೆ ಹೇಳ್ದೆ ನಾ. ಅವ್ರು ಇನ್ನೂ ತನಕ, ಯಾಕಂದ್ರೆ ಮೊನ್ನೆ ಇದು ಬೇಟಿ ಬಚಾವ್ ಚೌಕ್ ಹತ್ರ ಆ ಪ್ರಕಾಶ್ ರೋಣೆ ಅಂತ ನಮ್ದು ಒಬ್ರು ಲೀಡ್ರ್ ಇದ್ದಾರೆ, ಅವ್ರ ಮಿಸ್ಸಸ್ಸಿಗೆ ಕಡಿತ ಆಗಿತ್ತು ಒಂದು ನಾಲ್ಕೈದು ತಿಂಗಳು, ಅದನ್ನು ಪ್ರಸ್ತಾಪ ಮಾಡಿದ್ದೆ.
ಇಲ್ಲ ನೀವು ಸರ್
ವಾಕಿಂಗ್ ಹೋಗೋರಿಗೆ ನಾವು ಇಲ್ಲಿ ಎಲೆಕ್ಟ್ರಿಸಿಟಿ ಬಂದಾದಾಗ ಕೂಡ ತಕ್ಷಣ ಬೆಳಗ್ಗೆ ಎಲೆಕ್ಟ್ರಿಸಿಟಿ ಬಂದಾದರೆ ಸಂಜೆ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಮರುದಿನ ಇಡೀ ಜಿಲ್ಲಾಡಳಿತ ಇಬ್ಬರು ಸಚಿವರು ಶಾಸಕರು ಬಂದು ಇಲ್ಲಿ ನೋಡೋದ್ರು.
ಅದೇ ಸರ್, ಪ್ರತಿಭಟನೆ ಮಾತ್ರ
ಏನು ಹತ್ತು ಹದಿನೈದು ನಿಮಿಷ ಆಗಿದೆ,
ಅಲ್ಲ, ತಿಂಗಳಿಗೊಂದ್ಸರಿ ಸುದ್ದಿಯಲ್ಲಿ ಇರುತ್ತೆ ಇದು ಅಂತ.
ಅಲ್ಲ, ಪ್ರತಿಭಟನೆಗೆ ಮಾತ್ರ ಸೀಮಿತ ಆಗತ್ತೆ ಸರ್ ಅಂತ.
ಹತ್ತು ಹದಿನೈದು ನಿಮಿಷ ಬಂದಾಗಿದೆ ಅಂತ ಈ ಥರ ಉಡಾಫೆ ಕ್ವಶನ್ ಮಾಡಿದ್ರು ಅವ್ರಿಗೆ. ಸರ್ಕಾರ ಯಾವ ಪಿ ಎಸ್ ಸಿನಾಗೂ ಮೆಡಿಸಿನ್, ನಾನು ಇದಕ್ಕಿಂತ ಮೊದಲು ಅದೇ ಹೇಳಿದೆ ನಾನು, ಇನ್ನೂ ಟೆಂಡರ್ ಮಾಡಿಲ್ಲ, ಇನ್ನೂ ಟೆಂಡರ್ ಫೈನಲೈಸೇಷನ್ ಸ್ಟೇಜಾಗಿದೆ ರಾಜ್ಯ ಮಟ್ಟದಲ್ಲಿ. ಮೊನ್ನೆ ಹದಿನೈದು ದಿವಸಗಳ ಚಿಟಗುಪ್ಪ ಹೋದಾಗ ಕೂಡ ಇಡೀ ಮೆಡಿಕಲ್ ಸರ್ಕಾರ ಸಿ ಎಸ್ ಸಿ ಏನು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇದೆ ಚಿಟಗುಪ್ಪದಲ್ಲಿ, ಇಡೀ ಮೆಡಿಕಲ್ ಖಾಲಿ ಇತ್ತು. ಹೆಂಗೆ ಮಾಡ್ತಾರಪ್ಪ ಹಿಂಗೆ ಆ್ಯಂಟಿಬಯೋಟಿಕ್ ನಾವು ತರಿಸ್ತೇವೆ ಸರ್ ಅವಾಗ ಅವಾಗ ಬೇಕಾದಾಗ ಅಂದು, ಇನ್ನು ಮೆಡಿಸಿನೇ ಬಂದಿಲ್ಲ ಎರಡು ತಿಂಗಳಾಯ್ತು ನಾವೇನು ಮಾಡೋಣ ಅಂತ ಅಲ್ಲಿಂದ ಪಾಪ ಅಸಹಾಯಕವಾಗಿ ಉತ್ತರ ಕೊಟ್ಟರು ಡಾಕ್ಟ್ರಲ್ಲಿ. ಇದು ಇಲ್ಲಿನ ಪರಿಸ್ಥಿತಿ ಕೂಡ, ಇಲ್ಲಿನ ಮೆಡಿಕಲ್ ಕಾಲೇಜ್ ದುಡ್ಡಿಂದೇನು ಕೊರತೆ ಇಲ್ಲ ನನ್ನ ಅನ್ಸಿನ ಮಟ್ಟಿಗೆ.
ಸರ್ ಅಂದ್ರೆ ವ್ಯವ
ಯೂಸರ್ ಚಾರ್ಜ್ ಬರುತ್ತೆ, ಕಲೆಕ್ಷನ್ ಆಗುತ್ತೆ.
ಅಲ್ಲ, ಪ್ರತಿ ಎರಡು ಮೂರು ತಿಂಗಳಿಗೊಂದ್ಸರಿ ಸುದ್ದಿಲಿ ಇರುತ್ತೆ, ನೀವು ಹೋರಾಟ ಮಾಡ್ತೀರಿ,
ಈ
ಅಂದ್ರೆ ಸರ್ ವ್ಯವಸ್ಥೆ
ಇದನ್ನ ಮಾಡ್ತೀರಿ, ಬಟ್ ಯಾವುದೇ ಇದು ಆಗಲ್ಲ.
ಆಸ್ಪತ್ರೆ ಶುರುವಾಗಿ ನಡೆದನೇ ಇದು ಇಲ್ಲಿ ಸುದ್ದಿದಾಗೆ ಇರ್ತದೆ ಆಸ್ಪತ್ರೆ. ನಾನು ನೋಡ್ತಾ ಇದ್ದೀನಿ, ನಾನು ನಾನು ರಾಜಕೀಯ
ಅಂದ್ರೆ ಸರ್ ವ್ಯವಸ್ಥೆ ಸುಧಾರಣೆ ಆಗ್ಬೇಕಂತ
ಇವಾಗ ಸರ
ಇಲ್ದಾಗೆ ನಡೆದು ನೋಡ್ತಾ ಇದ್ದೀನಿ. ಇದು ಕ್ಯಾತ್ ಲ್ಯಾಬ್ ಡಾಕ್ಟರ್ ಅಡ್ಜಸ್ಟ್ಮೆಂಟ್ದಾಗೆ ಅವರು ನಡೀತಾ ಇದೆ.
ಇಲ್ಲ ಅದ್ರಾಗೇನು ವೈ ನಮ್ಮದು
ಅಲ್ಲ, ಈ ವಿಚಾರ
ಏನು ವೈ ವೈದ್ಯ ಸರ್ಕಾರ ವೈದ್ಯಾಧಿಕಾರಿಗಳು ನೇಮಕ ಮಾಡ್ತಾ ಇಲ್ಲ, ಕಾರ್ಡಿಯಾಲಜಿ ಸಿಗ್ತಾ ಇಲ್ಲ ಅಂತ ಮೊನ್ನೆ ಮೀಟಿಂಗ್ದಲ್ಲಿ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು.
ಸಿಬ್ಬಂದಿಗಳ ತಪ್ಪು ಅಂತೀರಾ, ಸರ್ಕಾರದ ತಪ್ಪು?
ಮತ್ತು ಸಿಗ್ತಾ ಇಲ್ಲ ಅಂದ್ರೆ ಪೂರ್ವಭಾವಿ ಏನೂ ಇಲ್ದೇನೆ, ಯೋಜನೆ ಇಲ್ದೇನೆ ಕ್ಯಾತ್ ಲ್ಯಾಬ್ ಯಾಕೆ ಉದ್ಘಾಟನೆ ಮಾಡಿದ್ರಿ? ಪೂರ್ವ ನಿಯೋಜಿತ ಏನಾದರೂ ಒಂದು ಒಂದು ಏನಾದರೂ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎಲ್ಲ ಮೆಟೀರಿಯಲ್ ಸ್ಟಾಕ್ ಮಾಡಿ ನಾವು ಬಿಲ್ಡಿಂಗ್ ಕಟ್ತೇವೆ.
ಇವಾಗ
ಇದು ಸುಮಾರೇ ಸರ್ಕಾರ ದುಡ್ಡಿದೆ, ಕೋಟಿಗಟ್ಟಲೆ ಹಣ ಪೋಲಾಗ್ತದೆ. ಈ ಕಟ್ಟದಂದ್ರೆ ಈಗ ಒಂದು ವರ್ಷ ಆಯ್ತು ಮಾಡಿ ಕ್ಯಾತ್ ಲ್ಯಾಬ್ ಕ್ಯಾತ್ ಲ್ಯಾಬ್ ಅಂತ ಇದ್ರು ಉಸ್ತುವಾರಿ ಸಚಿವರು. ಆದರೂ ಎಲ್ಲಿ ಜನರಿಗೆ ಎಲ್ಲಿ ಜನರಿಗೆ ಯೂಸ್ ಎಲ್ಲ ಆಗ್ತಾ ಇದೆ.
ಅಂದ್ರೆ ಸರ್ ಇಷ್ಟೆಲ್ಲ ಅವ್ಯವಸ್ಥೆ ಸರ್ ಇಷ್ಟೆಲ್ಲ ಅವ್ಯವಸ್ಥೆ ಗೊತ್ತಿದ್ರು ಕೂಡ ವಿಪಕ್ಷ ಯಾಕೆ ಬಾಯಿ ಮುಚ್ಕೊಂಡು ಕೂತಿದೆ ಅಂತ ಮಾತಾಡ್ತಾ ಇಲ್ಲ, ಹೋರಾಟ ಮಾಡಬೇಕು
ಕ್ಯಾತ್ಲ್ಯಾಬ್ ಬಗ್ಗೆ ಮಾತಾಡಿದೇವಲ್ಲ ನಾವು,
ಸರ್
ಅಂದ್ರೆ ಬರೀ
ಮಾತಾಡಿದೆವು
ಮಾತಾಡ್ತಾರೆ ಅಷ್ಟೇ ಪ್ರತಿ ಸರ್.
ಮಾತಾಡೋದು ಅಷ್ಟೇ ಆಗುತ್ತೆ.
ಈಗ ಮಾಧ್ಯಮಗಳಲ್ಲಿ ಮಾತಾಡೋಕ್ಕಿಂತ
ಮಾತಾಡಿದೆವು ಪ್ರೆಸ್ ಮೀಟಲ್ಲಿ ಮಾತಾಡಿದೆವು.
ನೀವು ಬರೀ ಪ್ರೆಸ್ ಮೀಟ್ ಇದು ಆಗ್ತಾ
ಸದನದಲ್ಲಿ ಮಾತಾಡೋದು ಅವಶ್ಯಕ ಅನ್ಸುತ್ತೆ.
ಸದನದಲ್ಲಿ ಈ ಸದನದಲ್ಲಿ ಸಾಕಷ್ಟು ನಾನು ಹಾಕಿದ್ದೀನಿ.
ಇದೆ ನಾಲ್ಕು ಜನ.
ಈ ಸದನದಲ್ಲಿ ಒಂದು ವಿಷಯ, ಒಂದು ಸ್ಟಾರ್ ಕ್ವಶನು ಮತ್ತು ಗಮನ ಸೆಳೆದು ಹಾಕ್ತಾ ಇದ್ದೀನಿ ಸರ್. ಆಲ್ರೆಡಿ ಹಾಕಿದ್ದೀನಿ ಸ್ಟಾರ್ ಕ್ವಶನ್, ಎಷ್ಟು ಬರ್ತಾವೆ ಗೊತ್ತಿಲ್ಲ, ಸಾಕಷ್ಟು ಹಾಕೀನಿ.
ಕಾರಂತ.
ಕಾರಂಜಾದ ಹಾಕೀನಿ, ಇದು ಹಾಕೀನಿ, ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಹಾಕೀನಿ. ಎಲ್ಲಿ ನೋಡಿದ್ರು ಯಾರು ಹಿಡಿತಾ ಇಲ್ಲ ಜಿಲ್ಲಾ ಮೇಲೆ, ಯಾವ ಉಸ್ತುವಾರಿ ಸಚಿವರು ಹಿಡಿತಾ ಇಲ್ಲ, ಯಾರು ಜಿಲ್ಲಾಡಳಿತ ಹಿಡಿತಾ ಇಲ್ಲ, ಯಾರು ಮನ್ಮನಿ ಮಾಡ್ತಾರೆ ಎಲ್ಲರೂ, ಯಾರಿಗೆ ಹೆದರ್ತಾ ಇಲ್ಲ.
ಇಲ್ಲ, ಇಬ್ಬಿಬ್ರು ಇದ್ದಾರೆ ಇಲ್ಲಿ ಸಚಿವರು,
ಈ ಮೊನ್ನೆಯಾಗ ಎರಡು ದಿವಸ ಆಯ್ತು, ಯಾರ ಮೇಲೆ ಆ್ಯಕ್ಷನ್ ಆಗಿದೆ ಹೇಳಿ ನೀವು? ಪಿ ಜಿ ನೋಡಿಲ್ಲ, ಪಿ ಜಿ ಸ್ಟೂಡೆಂಟು ಅವ್ರು ಬರ್ಕೊಟ್ಟಿದ್ದಾರೆ, ಅವ್ರು ಸ್ಟಾಕ್ ಇದ್ರೆ ಗೊತ್ತಾಗಿಲ್ಲ ಅಂತ. ನಾನು ಪಿ ಜಿ ಏನು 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 ಗೋಟಿ ಆಳತ್ತನ, ಪಿ ಜಿ ಗೊತ್ತಾಗ್ಬೇಕಲ್ಲ. ಪಿ ಜಿ ಹೀಗೆ ಪಿ ಜಿ ಓದೋತ್ತಿಗೆ ತಪ್ಪು ಮಾಡ್ತಾನೆ, ಡಾಕ್ಟರ್ ಆದಮೇಲೆ ಕಂಪ್ಲೀಟ್ ಡಾಕ್ಟರ್ ಆದಮೇಲೆ ಏನು ಮಾಡ್ತಾರೆ? ನನಗನ್ನಿಸ್ತಾ ಆಲ್ಮೋಸ್ಟ್ ಆಲ್ ಪಿ ಜಿಗಳೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಆಸ್ಪತ್ರೆ ಅಂತ ಅನಿಸ್ತಾ ಇದೆ.
ಡ್ಯೂಟಿ ಡಾಕ್ಟ್ರು.
ನಾವು ಸ್ವತಃ ಜಿಲ್ಲಾಧಿಕಾರಿ ಬಂದು ಹೋದ್ಮೇಲೆ ಎರಡು ದಿನ ಮೇಲೆ ಏನಾಗಿಲ್ಲ. ನೀವು ವಿಚಾರ ಮಾಡಿ, ಯಾರು ಆ್ಯಕ್ಷನ್ ತೊಗೊಂಬರಿದ್ದಾರೆ. ಜಿಲ್ಲಾಧಿಕಾರಿ ಬಂದು ನಾನು ರಿಪೋರ್ಟ್ ಮಾಡಿದ್ದೀನಿ, ಪಟ್ಟಿ ರೆಡಿ ಮಾಡಿದ್ದೀನಿ ನನಗೆ ಹೇಳಿದ್ರು. ಇನ್ನು ಅವ್ರು ಬಂದು ಆ್ಯಕ್ಷನ್ ತೊಗೊಂಬರೇ ಏನೋ ಏನು ತೊಗೊಂಡಿಲ್ಲ, ಎರಡು ದಿವಸ ಆಯ್ತು. ಯಾರು ಡೈರೆಕ್ಟರ್ ತಪ್ಪು ಮಾಡಲಿ, ಡಿಸ್ಟ್ರಿಕ್ಟ್ ಸರ್ಜನ್ ತಪ್ಪು ಮಾಡಲಿ, ಕನ್ಸಲ್ಟ್ ಡಾಕ್ಟರ್ ಮಾಡಲಿ, ಯಾರು ತಪ್ಪು ಮಾಡ್ಯಾರ ಅವರು
ಈಗ ಇದಕ್ಕೆ
ಅಂದ್ರೆ ಮೂರು ಜನ ಅಧಿಕಾರಿಗಳು ಇರ್ತಾರೆ ಸರ್, ಮೂರು ಜನ ಪ್ರಮುಖ.
ಅವ್ರ ಮೇಲೆ ಆ್ಯಕ್ಷನ್. ನಾಲ್ಕೈದು ಜನದ ಮೇಲೆ ನಾನು ಪಟ್ಟಿ ಮಾಡಿದ್ದೀನಿ ಅಂತ ಜಿಲ್ಲಾಧಿಕಾರಿ ಹೇಳಿದ್ರು. ಆ ಪಟ್ಟಿ ನಾಳೆ ಬೆಳಗ್ಗೆ ತರ್ಸ್ಕೋತೀನಿ ಯಾರಂತ. ನಾನು ಕೂಡ ಹರ್ಷ್ ಗುಪ್ತಾ ಅವರಿಗೆ ಮತ್ತು ಹೆಲ್ತ್ ಮಿನಿಸ್ಟರಿಗೆ ಏನು ಹೇಳಿದ್ರು ಉಪಯೋಗ ಇಲ್ಲ. ಯಾಕಂದ್ರೆ ನಾನು ಈ ಬಾಣಂತಿಯರ ಸಾವು ಬಗ್ಗೆನೇ ಸೀರಿಯಸ್ ಇಲ್ಲ ಅವರು. ಎಷ್ಟೊಂದು ಬಾಣಂತಿಯರ ಸಾವು ರಾಜ್ಯದಲ್ಲಾಗಿದೆ. ಮೆಡಿಕಲ್ ಟೆಂಡರ್ ಮಾಡ್ತಾಯಿಲ್ಲ, ಯಾಕೆ ಮಾಡ್ತಾಯಿಲ್ಲ ಹೆಲ್ತ್ ಮಿನಿಸ್ಟ್ರು? ಏನು ಕಾರಣ ಇದೆ? ಯಾಕೆ ಫೈನಲೈಸೇಷನ್ ಮಾಡ್ತಾಯಿಲ್ಲ? ರಾಜ್ಯದಲ್ಲಿ ಪ ನಮ್ಮ ಪೇಷಂಟ್ಗಳು ಪಡೆದಾಡ್ತಾರೆ, ಸಾಯ್ತಾ ಇದ್ದಾರೆ. ಇನ್ನು ಟೆಂಡರ್ ಫೈನಲ್ ಎರಡು ಮೂರು ತಿಂಗಳಾಗುತ್ತಾ? ಯಾಕೆ ಆಗ್ತಾಯಿಲ್ಲ? ಇದು ಭಾಳ.
ಸರ್ ಈಗ.